ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ನೋಡಿ, ನಮ್ಮ ನ್ಯಾಯಾಧೀಶರು ಅಂತ ಬಂದಾಗ ನಮ್ಮ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಬಗ್ಗೆ ಈಗ ಸದ್ಯಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಹೈಕೋರ್ಟ್ ಅಂತ ಬಂದರೆ ಒಂದು ನ್ಯಾಯಾಲಯ, ಅದ್ರ ಕೆಳಗಡೆ ಸಬ್ ರಿಜಿಸ್ಟರ್ ಆಗ್ಬೋದು, ಜಿಲ್ಲಾ ನ್ಯಾಯಾಲಯ ಆಗ್ಬೋದು, ತಾಲೂಕು ನ್ಯಾಯಾಲಯ ಅಂತ ಏನು ಬರುತ್ತೆ ಅದೆಲ್ಲ ನಮ್ಮ ಹೋಬಳಿ ಮಟ್ಟದ್ದು, ಹಳ್ಳಿಯದೆಲ್ಲ ಹಳ್ಳಿ ತೀರ್ಮಾನ ಹಂಗೆ ಆಗಿರುತ್ತೆ, ಅದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ. ಆದರೆ ನ್ಯಾಯಾಲಯ ಅಂತ ಬಂದಾಗ, ನ್ಯಾಯಾಧೀಶರು ಅಂತ ಬಂದಾಗ ಅವರು ಹೇಗೆ ಬೇಕಾಗಿ ತೀರ್ಮಾನ ಕೊಟ್ಬಿಟ್ರೆ ಆಗತ್ತಾ? ಈಗ ನೋಡಿ, ಎಕ್ಸಾಂಪಲ್ ಹೇಳ್ಬೇಕಂತಂದರೆ ದರ್ಶನ್ ವಿಷಯ ತಗೊಳ್ಳಿ. ದರ್ಶನ್ ವಿಷಯದಲ್ಲಿ ಒಂದು ಇಂಪ್ಲೂಯೆನ್ಸ್ ಮಾಡಿಸಿ ಏನೋ ಲಾಯರ್ ಜೊತೆಗೆ ಒಂದು ಏನೋ ಲಂಚ ಭ್ರಷ್ಟಾಚಾರ ಅಂತ ನಾವೇನು ಕರಿತೀವಿ, ಲಂಚ ಅಂತ ಲಂಚ ಕೊಟ್ಟು ಕೊಂಡ್ಕೊಂಬಂದಿತ್ತ ಲಾಯರ್ನ, ಲಾಯರು ಜಡ್ಜನ್ನೆಲ್ಲ ಕೊಂಡ್ಕೊಂಡು ಕೂಡ ಏನಾದರೂ ಒಂದು ಅವ್ಯವಸ್ಥೆ ಮಾಡಿದರೆ ಅವ್ರ ಮುಂದೆ ಏನು ಶಿಕ್ಷೆ ಅನುಭವಿಸ್ಬೋದಾಗಾದ್ರೆ? ದರ್ಶನ್ ಅಂತಲ್ಲ, ಯಾರೇ ಒಂದು ವಿಷಯದಲ್ಲೂ ಕೂಡ ಒಬ್ಬ ರಾಜಕಾರಣಿ ಯಾರೇ ಆಗಿರಲಿ, ಒಬ್ಬ ಫೇಮಸ್ ರಾಜಕಾರಣಿ ಅಂತಲ್ಲ, ಒಬ್ಬ ಫೇಮಸ್ ಸೆಲೆಬ್ರಿಟಿ ಅಂತಲ್ಲ, ದುಡ್ಡಿದೆ ಅಂದ ಮಾತ್ರಕ್ಕೆ ಏನು ಬೇಕಾದ್ರೂ ಮಾಡ್ಬೋದು, ನ್ಯಾಯಾಲಯ ಕೋರ್ಟನ್ನೇ ಕೂಡ ಕೊಂಡ್ಕೋಬೋದು ಅಂತಂದ್ರೆ ಕೂಡ ಅದು ನೀವು ನಂಬ್ತೀರಾ? ಅದಕ್ಕೆ ಮೊದಲು ಸ್ನೇಹಿತರೆ, ನಮ್ಮ ಚಾನಲ್ ಏನಾದರೂ ಫಸ್ಟ್ ಟೈಮ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ಏನು ಕಾಸು ಕೊಡಬೇಕಾಗಿಲ್ಲ, ಫ್ರೀ ಸಬ್ಸ್ಕ್ರೈಬ್ ಅಷ್ಟೇ. ನೋಡಿ ಸ್ನೇಹಿತರೆ, ನಮ್ಮ ನ್ಯಾಯಾಲಯ ಅಂತಂದರೆ ಮುಖ್ಯ ನ್ಯಾಯಾಧೀಶರು ಸೇರಿದಂತೆ ಉಚ್ಚ ನ್ಯಾಯಾಲಯ ನೋಡಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ನಮ್ಮ ಉಚ್ಚ ನ್ಯಾಯಾಲಯದ ಎಲ್ಲ ನ್ಯಾಯಾಧೀಶರು ಏನಿರ್ತಾರೆ ಅವರೆಲ್ಲ ರಾಷ್ಟ್ರಪತಿಯಿಂದ ನೇಮಿಸಲ್ಪಡುತ್ತಾರೆ ಅಷ್ಟೇ. ನಮ್ಮ ರಾಷ್ಟ್ರಪತಿ ಏನಿರ್ತಾರೆ, ಈಗ ದ್ರೌಪದಿ ಮುರ್ಮು ಏನಿದ್ದಾರೆ ಅವರೇ ಅಂತಲ್ಲ, ನೆಕ್ಸ್ಟ್ ಏನು ಚೇಂಜ್ ಆಗ್ತಾ ಇರ್ತಾರೆ ನಮ್ಮ ರಾಷ್ಟ್ರಪತಿ ಅವರಿಂದ ಕೂಡ ನೇಮಿಸಲ್ಪಡ್ತಾರೆ. ನಮ್ಮ ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಂತ ನಾವು ಏನು ಕರಿತೀವಿ, ಅದು ಮುಖ್ಯ ನ್ಯಾಯಾಧೀಶರಾಗ್ಬೋದು, ಮತ್ತು ಆಯಾ ರಾಜ್ಯದ ರಾಜ್ಯಪಾಲರು ಏನಿರ್ತಾರೆ ಅವರು ಒಡನೆ ಸಮಾಲೋಚಿಸ್ತಾರೆ. ಸಮಾಲೋಚಿಸ್ಬಿಟ್ಟು ಅವರು ಒಡನೆ ಎಲ್ಲ ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡೋದಕ್ಕೆ ಅವರೊಡನೆ ಕೂಡ ಒಂದು ಮಾತುಕತೆಯನ್ನು ನಡೆಸಿ ಆಮೇಲೆ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಒಂದು ನೇಮಕ ನಡೆಯುತ್ತೆ. ಮತ್ತು ಅವ್ರಿಗೂ ಕೂಡ ಸುಮ್ಮನೆ ನ್ಯಾಯಾಧೀಶರು ಇವ್ರನ್ನ ಏನೋ ದುಡ್ಡು ಕೊಟ್ಟು ಲಂಚ ಕೊಟ್ಟು ಏನೋ ಇಷ್ಟು ಇಂಪ್ಲೂಯೆನ್ಸ್ ಮೇಲೆ ಮಾಡಿಸ್ಬಿಡ್ಬೇಕು, ಅವೆಲ್ಲ ಏನು ನಡೆಯಲ್ಲ ಸ್ನೇಹಿತರೆ. ಯಾಕೆಂತಂದರೆ ಇಂಥ ವಿಷಯಗಳಲ್ಲೂ ಕೂಡ ನಮ್ಮ ಜನಗಳು ಕೂಡ ತಿಳ್ಕೊಂಡಿರ್ಬೋದು, ಹಿಂಗೇನೆ ಏನೋ ಒಂದು ಲಂಚ ಕೊಟ್ಟರೆ ಸಾಕು ಇಷ್ಟೊಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ, ಇಷ್ಟೊಂದೊಂದು ಸಣ್ಣ ಪುಟ್ಟ ಕೆಲಸಗಳಾಗ್ಬಿಡ್ತವೆ. ನೋಡಿ, ಸಣ್ಣ ಪುಟ್ಟ ಕೆಲಸಗಳು ಹಳ್ಳಿ ಕಡೆ ಏನೋ ಒಂದು ಪಂಚಾಯಿತಿ ಲೆವೆಲಲ್ಲಿ ನೋಡಿ, ಪಂಚಾಯಿತಿ ಹೋಬಳಿ ಲೆವೆಲಲ್ಲಿ ಏನೋ ಒಂದು ಆಗ್ಬಿಡುತ್ತೆ ಅಂತಂದರೆ ಈ ಥರ ನ್ಯಾಯಾಲಯ ಕೋರ್ಟ್ ಅಂತ ಬಂದಾಗ, ಕೋರ್ಟ್ ಅಂತಲ್ಲ ಒಂದು ಪೊಲೀಸ್ ವ್ಯವಸ್ಥೆ ಅಂತ ಕೂಡ ಬಂದಾಗ ಅದೆಲ್ಲ ಇನ್ಫ್ಲೂಯೆನ್ಸ್ ಅಂತ ಏನಿರುತ್ತೆ, ಅದೆಲ್ಲ ಒಂದು IPS ಅಧಿಕಾರಿ ಅಂತಂದು ಏನಿರುತ್ತೆ, ಅದೆಲ್ಲ ಅವರವರ ಒಂದು ಕೆಳಮಟ್ಟದ ಹುದ್ದೆ ಏನಿರುತ್ತೆ ಅದೆಲ್ಲ ನಡೀಬೋದು ಅಷ್ಟೇ. ಆದರೆ ಮೇಲ್ಮಟ್ಟದ ಹುದ್ದೆಗೆ ಇದೆಲ್ಲ ಲಂಚದ ಅವತಾರದ ಇದೆಲ್ಲ ನಡೆಯಲ್ಲ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲ ನಿಮಗೆ ಇನ್ನೂ ವಿವರವಾಗಿ ಹೇಳ್ಬೇಕಂತಂದ್ರೆ ನೋಡಿ, ನಮ್ಮ ರಾಜ್ಯ ಆಯಾ ರಾಜ್ಯದಲ್ಲಿ ರಾಜ್ಯಪಾಲರೊಡನೆ ಸಮಾಲೋಚನೆ ನಡೆಸುತ್ತಾರೆ, ಅದೆಲ್ಲ ನಿಜನೇ. ನಿಮ್ಗೆ ಇನ್ನೊಂದು ಏನಂತಂದರೆ ನ್ಯಾಯಾಧೀಶರ ನೇಮಕ ಕೂಡ ನಡೆಯುತ್ತೆ. ಯಾವುದೇ ಈ ಥರ ನ್ಯಾಯಾಧೀಶರನ್ನು ಕೂಡ ನೇಮಕ ಮಾಡಬೇಕಂದ್ರೆ ನೋಡಿ, ಸ್ವಲ್ಪ ಕೆಳಗಡೆ ಬರ್ತಲ್ಲ, ಈ ಥರ ನ್ಯಾಯಾಧೀಶರು ಬೇಕೇ ಬೇಕು. ಒಬ್ಬ ಮುಖ್ಯ ನ್ಯಾಯಾಧೀಶ ಆಗಬೇಕಂದ್ರೆ ಜೊತೆಗೆ ಇತರ ನ್ಯಾಯಾಧೀಶರು ಕೂಡ ನೇಮಕ ಮಾಡಲೇಬೇಕು. ಭಾರತದ ಮುಖ್ಯ ನ್ಯಾಯಾಧೀಶರು ಮತ್ತು ಆಯಾ ರಾಜ್ಯದ ರಾಜ್ಯಪಾಲರನ್ನು ಕೂಡ ಮಾತ್ರವಲ್ಲದೆ ಆ ರಾಜ್ಯದ ಮುಖ್ಯ ನ್ಯಾಯಾಧೀಶರು ಏನಿರ್ತಾರೆ ನೋಡಿ, ಈಗ ಮುಖ್ಯ ನ್ಯಾಯಾಧೀಶರು ನಾವು ನೇಮಕ ಮಾಡಿಬಿಟ್ಟಿರ್ತೀವಿ. ನೇಮಕ ಮಾಡಿದ್ಮೇಲೆ ಆ ಸಮಾಲೋಚನೆ ನಡೆಸಾದ್ಮೇಲೆ ನೋಡಿ, ಅನುಚ್ಛೇದ 217ರ ಪ್ರಕಾರ ಅದು ನಮ್ಮ ನ್ಯಾಯಾಧೀಶರು ಏನಿರ್ತಾರೆ, ಮುಖ್ಯ ನ್ಯಾಯಾಧೀಶರು ಏನಿರ್ತಾರೆ, ಅವ್ರ ಕೆಳಗಡೆ ಬರ್ತಕ್ಕಂಥ ಸಬ್ ನ್ಯಾಯಾಧೀಶರು ಏನಿರ್ತಾರೆ ಅವ್ರನ್ನ ನೇಮಕ ಮಾಡ್ಬೇಕಂತಂದರೆ ನಾವು ಅವ್ರ ನೋಡಿ ಸಮಾಜನ ಅವ್ರು ನೋಡಿದ್ರೆ ಏನು ನೋಡಿ ಅವ್ರದ್ದು ಒಂದು ಕರ್ತವ್ಯ ಹೇಗೆ ನಿರ್ವಹಿಸ್ತಾ ಇದ್ದಾರೆ ಮತ್ತು ಅವರು ಎಷ್ಟು ವರ್ಷಗಳಿಂದನೇ ಒಂದು ಎಕ್ಸ್ಪೆರಿಮೆಂಟ್ ಇದ್ದಾರೆ, ಅವೆಲ್ಲ ನಾವು ನೋಡಿ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡಿ ಮತ್ತು ಅವರನ್ನು ನೇಮಕ ಮಾಡ್ತಕ್ಕಂಥದ್ದು. ನೋಡಿ, ಉಚ್ಚ ನ್ಯಾಯಾಲಯ ಅಂತ ಬಂದ ತಕ್ಷಣ ನ್ಯಾಯಾಧೀಶರ ಅರ್ಹತೆಗಳು ಏನಿರುತ್ತೆ, ಅವರು ಭಾರತದ ನಾಗರಿಕರಾಗಿರಬೇಕು. ಮೈನ್ ಒಂದು ಮೊದಲನೇದೇ ನೋಡಿ, ಭಾರತದ ನಾಗರಿಕರ ಆಗಿರಲೇಬೇಕು, ಭಾರತದವ್ರು ಆಗಿರಬೇಕು ಫಸ್ಟ್ ಟೈಮ್ ಅವರು. ಅದು ಬಿಟ್ಟರೆ ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಹೈಕೋರ್ಟ್ ನ್ಯಾಯಾಲಯ ಕನಿಷ್ಠ 10 ವರ್ಷ ಪರ್ಯಂತ ನ್ಯಾಯವಾದಿಯಾಗಿರ್ಬೇಕಂತೆ. ನೋಡಿ, 10 ವರ್ಷ ನಮ್ಮ ನ್ಯಾಯಾಲಯದಲ್ಲಿ ಕರ್ತವ್ಯ ವಿವರಿಸ್ಬೇಕು, ಕರ್ತವ್ಯ ನಿರ್ವಹಿಸಿರ್ಬೇಕು ಅವರು, ಇಲ್ಲಾಂದ್ರೆ ಆಗಲ್ಲ. ನೋಡಿ, ನಮ್ಮ ಹೈಕೋರ್ಟಲ್ಲೇ ಆಗಲಿ ನಮ್ಮ ಉಚ್ಚ ನ್ಯಾಯಾಲಯ ಅಂತ ನಾವೇನು ಕರಿತೀವಿ, ಅಲ್ಲೇ ಅವರು ಏನೋ ಒಂದು ಗೌರ್ಮೆಂಟ್ ಕೆಲಸ ಅಂತ ನಾವೇನು ಕರಿತೀವಿ ಲಾಯರ್ಗೆ, ಅದಾಗಬೇಕು ಅಂತಂದರೆ ಅವ್ರು 10 ವರ್ಷ ಅಲ್ಲೇ ಒಂದು ಪರ್ಮನೆಂಟಾಗಿ ಕೆಲಸ ಮಾಡಬೇಕು. ಮುಂದೆ ಹೋಗ್ತಾ ಹೋಗ್ತಾ ಅದು ಪರ್ಮನೆಂಟ್ ಆಗೇ ಆಗುತ್ತೆ. ಆದರೂ ನೋಡಿ ಸ್ನೇಹಿತರೆ, ಈಗ ಕರ್ನಾಟಕದ ಉಚ್ಚ ನ್ಯಾಯಾಲಯ ಮತ್ತು ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಅದು ಸಂಚಾರಿ ಪೀಠ ಅಂತ ಬಂದರೆ ನಮ್ಮ ಸಬ್ರು ಅಂದರೆ ಸಪ್ರೇಟ್ ಸಪ್ರೇಟ್ ಅಂತ ಬಂದರೆ ನಮ್ಮ ಕರ್ನಾಟಕದಲ್ಲಿ ಗುಲ್ಬರ್ಗ, ಧಾರವಾಡದಲ್ಲಿ ಇರೋದನ್ನ ನಾವು ನೋಡೇ ನೋಡ್ತೀವಿ. ಅದು ಬಿಟ್ಟರೆ ನೋಡಿ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಒಂದು ಸೇವಾ ಅವಧಿ ಅವರು ಒಂದು ಎಷ್ಟು ವರ್ಷ ಕಂಡ ಇರ್ತಾರೆ. ನಮ್ಮ ಉಚ್ಚ ನ್ಯಾಯಾಲಯದ ಅವಧಿ ನ್ಯಾಯಾಧೀಶರು 62 ವರ್ಷಗಳ ಕಾಲ ಈಗ ನಡೀತಾ ಇದೆ. 62 ವರ್ಷ ಆದಮೇಲೆ ಅವರು ರಿಟೈರ್ಡ್ ಆಗೋಗುತ್ತೆ. ಅವರ ಮೇಲೆ ಅವ್ರ ಜಾಗಕ್ಕೆ ಬೇರೆ ಯಾರೋ ಬರ್ತಾರೆ. ಸೊ ಈಗ ನೋಡಿ, ಈಗ ವಯೋಮಾನ 62 ಮುಟ್ಟುವರೆಗೂ ಕೂಡ ಅವ್ರು ತನ್ನ ಪದವಿಯಲ್ಲಿ ಇದ್ದೇ ಇರ್ತಾರೆ ಅವರು. ಅದಾದಮೇಲೆ ತಮ್ಮ ಸಹಿ ಮಾಡಿ ಪತ್ರವನ್ನು ಅವರು ರಾಷ್ಟ್ರಪತಿಗೆ ಬರೆದು ಕೊಡಬೇಕು. ಬರೆದು ಕೊಟ್ಟು ಅವ್ರ ಮತ್ತೆ ಮಧ್ಯೆ ಅವರು ಏನಾದ್ರು ಬಿಟ್ಟು ಹೋಗ್ತಾ ಇದ್ದೀನಿ ಅಂದರೆ ಅವ್ರು ತನ್ನ ಪದವಿಗೆ ರಾಜೀನಾಮೆ ಕೂಡ ನೀಡ್ಬೋದು. ರಾಜೀನಾಮೆ ನೀಡೋ ಕೂಡ ಅವಕಾಶ ಇದೆ ಅಲ್ಲಿ. ರಾಜೀನಾಮೆ ಅಂತ ಬಂದ ತಕ್ಷಣ ಸುಮ್ಮನೆ ಅಲ್ಲ, ಏನಕ್ಕೆ ನೀವು ರಾಜೀನಾಮೆ ಕೊಡ್ತಾ ಇದ್ದೀರಾ? ರಾಜೀನಾಮೆ ಕೊಡ್ಬೇಕಂತಂದ್ರೆ ಒಂದು ರೀಸನ್, ಕಾರಣ ಇರಬೇಕಲ್ವಾ? ರಾಜೀನಾಮೆ ಸುಮ್ಮನೆ ಕೊಟ್ಟರೆ ಅಲ್ಲಿ ಒಂದು ಪತ್ರ ಇರುತ್ತೆ, ಆ ಪತ್ರಕ್ಕೆ ಸಹಿ ಹಾಕಿ ಕೊಡಬೇಕು. ರಾಜೀನಾಮೆ ಅಂತ ಬಂದರೆ ಆ ರಾಜೀನಾಮೆಯಲ್ಲಿ ಏನು ರೂಲ್ಸ್ ಇದೆ, ನಮ್ಮ ರಾಷ್ಟ್ರಪತಿಯಿಂದ ನೇಮಕ ಆಗಿರ್ತಾರೆ, ಹೌದು ನಿಜ. ಮತ್ತು ನೀವು ರಾಜೀನಾಮೆ ಕೊಡೋಕ್ಕೆ ಏನು ಕಾರಣ ಅಂತಲೂ ಕೂಡ ಅಲ್ಲಿ ರೂಲ್ಸ್ ಇರುತ್ತೆ, ಅದೊಂದು ಟಿಕ್ ಮಾರ್ಕ್ ಇರುತ್ತೆ ಒಂದು ಪತ್ರದಲ್ಲಿ, ಅದನ್ನು ಕೂಡ ಬರೆದು ನೀವು ಕೊಡಬೇಕು. ಮತ್ತು ಅದಲ್ಲದೆ ಕೂಡ ರಾಜೀನಾಮೆಯಲ್ಲಿ ಆ ರಾಜೀನಾಮೆ ಪತ್ರದಲ್ಲಿ ಸಹಿ ಹಾಕಬೇಕಾದ್ರೆ ಎಲ್ಲನೂ ಪೂರ್ತಿ ಓದಿ ನಮಗೆ ನಿಜವಾಗ್ಲೂ ಅದರಲ್ಲಿ ನಾವು ನಮ್ಗೆ ಇಷ್ಟ ಇದೆಯಾ, ನಾವು ನಿಜವಾಗ್ಲೂ ಇದನ್ನು ಬಿಡ್ತಾ ಇದೀವ, ನಾವು ನಮ್ಮ ಹುದ್ದೆನ ತೆರಿತಾ ಇದೀವ, ರಾಜೀನಾಮೆ ಕೊಡೋಕ್ಕೂ ಮುಂಚೆ ನಾವು ಏನು ಯೋಚನೆ ಮಾಡ್ಬೇಕಂತಂದರೆ, ಮತ್ತೆ ನೋಡಿ ಒಂದು ಸಲ ಕೊಟ್ಮೇಲೆ ಮತ್ತೆ ಕರ್ಕೊಳ್ಳಲ್ಲ ನೋಡಿ, ಗೌರ್ಮೆಂಟ್ ಕೆಲಸನೇ ಹಾಗೆ. ಪದೇ ಪದೇ ನೋಡಿ ಪ್ರೈವೇಟ್ ಜಾಬಲ್ಲಿ ಒಂದು ಕಂಪ್ನಿಲಿ ಇನ್ನೊಂದು ಜಾಬಲ್ಲಿ ಏನೋ ಸಿಕ್ಬಿಡುತ್ತೆ ಅಂತ ಆ ಥರ ಅಲ್ಲ ಇದು. ಗೌರ್ಮೆಂಟ್ ಜಾಬ್ ಅಂತಂದರೆ ಏನೋ ಒಂದು ಮತ್ತೆ ರಾಜೀನಾಮೆ ಕೊಟ್ಟರೆ ಮತ್ತೆ ಕರ್ಕೊಂಡ್ಬಿಡ್ತಾರೆ, ಹಾಗೆಲ್ಲ ಏನೂ ನಡೆಯಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ, ರಾಜೀನಾಮೆ ಅಂತ ಬಂದರೆ ಹೈಕೋರ್ಟಲ್ಲೇ ಆಗಲಿ ಸುಪ್ರೀಂ ಕೋರ್ಟಲ್ಲೇ ಆಗಲಿ ಯಾರೇ ಆಗಲಿ ನಮ್ಮ ಒಬ್ಬ ರಾಜ್ಯಪಾಲರೊಡನೆ ಸಮಾಲೋಚನೆ ನಡೆಸುತ್ತಾರೆ. ಈಗ ರಾಜೀನಾಮೆ ಕೊಡ್ತಾ ಇದ್ದಾರೆ. ಏನೇ ಆಗಲಿ ಈ ಥರ ಎಲ್ಲ ಮಾಡ್ಕೋತಾ ಇದ್ದಾರೆ ಇವರು. ಈ ಥರ ಎಲ್ಲ ಹಿಂಗೆ ರಾಜೀನಾಮೆ ಕೊಡೋಕ್ಕಿಂತ ಮುಂಚೆನೇ ಇವ್ರನ್ನ ಮತ್ತೆ ಒಂದಷ್ಟು ದಿನ ಲೀವ್ ಇದ್ದು ಇರ್ಬೋದು ಅಷ್ಟೇ, ಒಂದಷ್ಟು ದಿನ ಲೀವ್ ಇರುತ್ತೆ. ಇಷ್ಟಾದಮೇಲೆ ಈ ರೀತಿ ಎಲ್ಲ ಹಿಂಗಾಗಿದೆ ಇವ್ರದ್ದು ಪರಿಸ್ಥಿತಿ. ಈ ಪರಿಸ್ಥಿತಿ ಆದಮೇಲೆ ನೋಡಿ ಆರೋಗ್ಯ ಹದಗೆಟ್ಟಿದೆ ಅಂತೆ, ಈಗ ಬೇಡ ಇವರು ಅಂತ ರಾಜೀನಾಮೆ ಕೊಡ್ತಾ ಇದ್ದಾರೆ ಅಂತ ಕೂಡ ಹಿಂಗೆಲ್ಲ ಹೇಳಿ ಒಂದು ರೀಸನ್ ಇರುತ್ತೆ. ಆ ರೀಸನ್ ಕೊಟ್ಟ ಮೇಲೆ ಅವರು ರಾಜೀನಾಮೆ ಪತ್ರ ಸಲ್ಲಿಸ್ತಾರೆ ರಾಷ್ಟ್ರಪತಿಯವರಿಗೆ. ರಾಷ್ಟ್ರಪತಿಯವರು ಕೂಡ ನೆಕ್ಸ್ಟು ಅವ್ರದ್ದೇನು ತೊಗೋಬೇಕು ಕಂಡೀಷನ್ನು, ಮತ್ತು ನೆಕ್ಸ್ಟು ಹೊಸಬ್ರು, ನಿಮಗೆ ಗೊತ್ತಿದೆ ಹೊಸಬ್ರನ್ನ ಆಯ್ಕೆ ಯಾವ ಥರ ಮಾಡ್ತಾರೆ ಅಂತ ನಿಮ್ಗಾಗಲೇ ಹೇಳಿದೆ. ನಮ್ಮ ಸೇಮ್ ಅವರೇನೆ ರಾಷ್ಟ್ರಪತಿಯವರೇ ಆಯ್ಕೆ ಮಾಡ್ತಾರೆ. ಸೇಮ್ ನಮ್ಮ ರಾಜ್ಯಪಾಲರೊಡನೆ ಏನು ಮಾತುಕತೆ ಏನಿದೆ ಅದನ್ನು ಮಾಡಿ ನೆಕ್ಸ್ಟ್ ಆಯ್ಕೆಯನ್ನು ಮಾಡ್ತಾರೆ. ಅದು ಆಯ್ಕೆ ಆದಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತ ನಿಮಗೆ ಗೊತ್ತೇ ಇದೆ. ಆಯ್ಕೆ ಆದಮೇಲೆ ನೆಕ್ಸ್ಟ್ ಅಲ್ಲಿಂದನೇ ನೆಕ್ಸ್ಟು 10 ವರ್ಷಗಳ ಕಾಲ ನಿರ್ವಹಿಸಿರ್ಬೇಕು ಅವರು ಅಂತ ಕೂಡ ಒಂದು ಅದು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದೆ. ಅವರು ನಮ್ಮ ಭಾರತದ ನಾಗರಿಕರು, ಪ್ರಜೆ ಆಗಿರ್ಬೇಕಷ್ಟೇ, ನಮ್ಮ ಭಾರತದವರೇ ಆಗಿರಬೇಕು. ವಿದೇಶದವರು ಯಾರನ್ನೇ ತಂದು ನೋಡಿ, ಫಾರಿನ್ನವರ ವಿದೇಶದವರ ಯಾರನ್ನೇ, ಜಪಾನ್ನವ್ರನ್ನು ಅಮೆರಿಕದವರ ತಂದು ನಮ್ಮ ಭಾರತದ ನ್ಯಾಯಾಧೀಶನಾಗಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಭಾರತದವರೇ ಆಗಿರಬೇಕು. ನಮ್ಮ ಭಾರತದಲ್ಲಿ ಅದು ಯಾವುದೇ ರಾಜ್ಯ ಆಗಿದ್ರೂ ಪರವಾಗಿಲ್ಲ, ಆಂಧ್ರ ಆಗಲಿ, ತಮಿಳುನಾಡು, ಕೇರಳ ಆಗಲಿ, ಎಲ್ಲ ಕಡೆ ಯಾವುದಾದ್ರೂ ಪರವಾಗಿಲ್ಲ, ಆದರೆ ನಮ್ಮ ಭಾರತದವರು ಪ್ರಜೆ ಆಗಿರಬೇಕು ಅಂತ ಇಲ್ಲಿ ಹೇಳಲಾಗುತ್ತೆ. ನೋಡಿ, ನಮ್ಮ ಉಚ್ಚ ನ್ಯಾಯಾಲಯಕ್ಕೆ ಯಾರಂದ್ರಲ್ಲಿ ನೇಮಕ ಮಾಡೋಂಗಿಲ್ಲ, ಮತ್ತು ಹೆಂಗೆ ಬೇಕಂಗೆ ಅವರು ತೀರ್ಪು ಕೂಡ ಕೊಡೋಂಗಿಲ್ಲ.